ಎಸ್, ಇನ್ನು ಚನ್ನರಾಯಪಟ್ಟಣ ಗ್ರಾಮದಲ್ಲಿ ಗ್ರಾಮ ಪಂಚಾಯತಿ ಕಟ್ಟಡದ ಮೇಲ್ಭಾಗದಲ್ಲಿ ಪಂಜಾಬ್ ನ್ಯಾಷನಲ್ ಬ್ಯಾಂಕ್ನ ನೂತನ ಶಾಖೆಯನ್ನು ಉದ್ಘಾಟನೆ ಮಾಡಲಾಯಿತು. ಈ ಬಗ್ಗೆ ಒಂದು ವರದಿ ಇದೆ ನೋಡಿ.
ಪಂಜಾಬ್ ನ್ಯಾಷನಲ್ ಬ್ಯಾಂಕ್ನ ನೂತನ ಶಾಖೆಯನ್ನು ದೇವನಹಳ್ಳಿ ತಾಲೂಕು ಚನ್ನರಾಯಪಟ್ಟಣ ಗ್ರಾಮ ಪಂಚಾಯಿತಿ ಕಟ್ಟಡದ ಮೊದಲ ಮಹಡಿಯಲ್ಲಿ ಶಾಸಕ ನಿಸರ್ಗ ನಾರಾಯಣಸ್ವಾಮಿ ಉದ್ಘಾಟಿಸಿದರು. ಚನ್ನರಾಯಪಟ್ಟಣ ಭಾಗದಲ್ಲಿ ರಾಷ್ಟ್ರೀಕೃತ ಬ್ಯಾಂಕ್ ಅವಶ್ಯಕತೆ ಇದ್ದು, ಸಾಲ ಸೌಲಭ್ಯದ ಬಗ್ಗೆ ಸರಿಯಾಗಿ ಮಾಹಿತಿ ಪಡೆದು ಸದುಪಯೋಗವನ್ನು ಚನ್ನರಾಯಪಟ್ಟಣ ಭಾಗದ ಜನರು ಪಡೆದು ಅಗತ್ಯವಿದ್ದಲ್ಲಿ ಮಾತ್ರ ಸಾಲ ಪಡೆದು ವೃತ್ತಿ ಜೀವನ ಉನ್ನತ ಮಟ್ಟಕ್ಕೆ ಏರಿಸಿಕೊಳ್ಳಿ ಎಂದು ಶಾಸಕ ನಿಸರ್ಗ ನಾರಾಯಣಸ್ವಾಮಿ ತಿಳಿಸಿದರು.
ಪಂಚಾಯಿತಿಯ ಕಟ್ಟಡದಲ್ಲಿ ಹೊಸ ಶಾಖೆಯನ್ನ ಉದ್ಘಾಟನೆ ಮಾಡುವ ಒಂದು ಕಾರ್ಯಕ್ರಮ ಬಹಳ ಅಭೂತಪೂರ್ವವಾದಂಥದ್ದು. ಯಾಕೆ ಅಂತ ಹೇಳಿದ್ರೆ, ಸಹಕಾರಿ ಬ್ಯಾಂಕ್ಗಳು ಈಗ ಆಲ್ರೆಡಿ ಚನ್ನರಾಯಪಟ್ಟಣದಲ್ಲಿ ಇದ್ರೂ ಸಹ ರಾಷ್ಟ್ರೀಯ ಬ್ಯಾಂಕ್ಗಳು ಇಲ್ಲಿ ಸ್ಥಾಪನೆ ಆದರೆ ಆಗಿಂದಾಗ್ಗೆ ರೈತರಿಗೆ ಮತ್ತೆ ಸಾರ್ವಜನಿಕರಿಗೆ ಅನುಕೂಲ ವಾತಾವರಣ ನಿರ್ಮಾಣ ಆಗ್ತದೆ, ಸಹಕಾರಿ ಆಗ್ತದೆ. ಸುಮಾರು ನಾವು ಸಾವಿರದ ಒಂಬೈನೂರ ಅರವತ್ತೊಂಬತ್ತರಲ್ಲಿ ನಾನು ಹುಟ್ಟಿ ಸ್ವಲ್ಪ ಬುದ್ಧಿ ಬಂದಾಗ ನಮ್ಮೂರಲ್ಲಿ ಲಕ್ಕೊಂಡಹಳ್ಳಿ ಗ್ರಾಮದಲ್ಲಿ Central Bank of India bank branch open ಮಾಡಿದ್ರು. ಆಗಿನ ಜನಸಂಖ್ಯೆ ಅಲ್ಲಿ ಕೇವಲ ಒಂದು ಇನ್ನೂರೈವತ್ತು ಮುನ್ನೂರು ಜನ ಇದ್ದಂತ ಜಾಗದಲ್ಲಿ ಕೂಡ ಅಲ್ಲಿ ಒಂದು ರಾಷ್ಟ್ರೀಕೃತ ಬ್ಯಾಂಕ್ ಅನ್ನ ಸ್ಥಾಪನೆಯಾಗಿ ಇಂದಿಗೂ ಸಹ ಬ್ಯಾಂಕ್ ನಡ್ಕೊಂಡು ಬರ್ತಾ ಇದೆ.
ದೇಶದ ಅತಿ ದೊಡ್ಡ ಬ್ಯಾಂಕ್ಗಳಲ್ಲಿ ಒಂದಾದ ರಾಷ್ಟ್ರೀಕೃತ ಬ್ಯಾಂಕ್ ಪಂಜಾಬ್ ನ್ಯಾಷನಲ್ ಬ್ಯಾಂಕ್ ನೂರ ಇಪ್ಪತ್ತೊಂಬತ್ತು ವರ್ಷ ಮುಂದುವರಿದ ಬ್ಯಾಂಕ್. ಕರ್ನಾಟಕದಲ್ಲಿ ಎಂಬತ್ತೊಂಬತ್ತು ಶಾಖೆ ಇದ್ದು, ನಮ್ಮ ಬ್ಯಾಂಕ್ನಲ್ಲಿ ರೈತರಿಗೆ, ವ್ಯವಹಾರಸ್ಥರಿಗೆ ಅನೇಕ ರೀತಿಯ ಸಾಲ ಸೌಲಭ್ಯಗಳನ್ನು ನೀಡುತ್ತಿದ್ದು, ಅದನ್ನು ಪಡೆದು ಸಮಯಕ್ಕೆ ಸರಿಯಾಗಿ ಮರುಪಾವತಿ ಮಾಡಿ ತಮ್ಮ ಜೀವನ ಮಟ್ಟವನ್ನು ಹೆಚ್ಚಿಸಿಕೊಳ್ಳುವ ಕೆಲಸ ಮಾಡಿಕೊಳ್ಳಲು ಬೆಂಗಳೂರು ಸರ್ಕಲ್ ಹೆಡ್ ಜ್ಯೋತಿಷ್ ಚಂದ್ರ ಪ್ರಸಾದ್ ಸಲಹೆ ನೀಡಿದರು.
ब्रांच खोली है। इसका एक बहुत ज़रूरी कारण ये रहा है कि यहाँ पर एक कोऑपरेटिव बैंक है, जहाँ पर कि आपकी बैंकिंग की सारी सुविधाएं प्रोवाइड नहीं की जाती है। ये एक नेशनलाइज्ड बैंक है, पंजाब नेशनल बैंक इंडिया का सेकेंड लार्जेस्ट बैंक है और जो भी सर्विसेज आपको दी जाएंगी वो इंडस्ट्री का बेस्ट सर्विस रहेगा at one place, without going to different places. आप एक ही जगह पे सारा का सारा बैंकिंग फैसिलिटी अवेल कर सकते हैं और काफ़ी कम्पिटिटिव रेट में हाउसिंग लोन हो, रिटेल लोन हो, एग्रीकल्चर लोन हो, किसी भी तरह का लोन रहे, डिपॉजिट अकाउंट है, सेविंग डिपॉजिट सेविंग है, टर्म डिपॉजिट है, करंट अकाउंट है, जो भी डिपॉजिट अकाउंट है, सभी फैसिलिटी, सारे फैसिलिटी यहाँ पर आपको एक प्रेमाइस के अंदर ही दी जाएगी।
ಇನ್ನು ಕಾರ್ಯಕ್ರಮದಲ್ಲಿ ಚನ್ನರಾಯಪಟ್ಟಣ ಗ್ರಾಮ ಪಂಚಾಯಿತಿ ಅಧ್ಯಕ್ಷ ಮಂಜುನಾಥ್, ಉಪಾಧ್ಯಕ್ಷೆ ದೀಪಾ, ಜೆಡಿಎಸ್ ಹೋಬಳಿ ಅಧ್ಯಕ್ಷ ಮುನಿರಾಜು, ಮಹಾಪ್ರಬಂಧಕರಾದ ಸಂತೋಷ್ ಕುಮಾರ್ ಸಿಂಗ್ ಹಾಗೂ ಗ್ರಾಮ ಪಂಚಾಯಿತಿ ಸದಸ್ಯರು, ಮುಖಂಡರು ಹಾಜರಿದ್ದರು. ವಿನಯಂ ಪ್ರಗತಿ ಟಿವಿ, ದೇವನಹಳ್ಳಿ.
ಕ್ಷಣ ಕ್ಷಣದ ಸುದ್ದಿ ಹಾಗೂ ವಿಶೇಷ ಕಾರ್ಯಕ್ರಮಗಳ ಅಪ್ಡೇಟ್ಗಾಗಿ ನಮ್ಮ ಯೂಟ್ಯೂಬ್ ಚಾನೆಲ್ಗೆ ಸಬ್ಸ್ಕ್ರೈಬ್ ಆಗಿ ಹಾಗೂ ನೋಟಿಫಿಕೇಶನ್ಗಾಗಿ ಬೆಲ್ ಐಕನ್ ಮೇಲೆ ಕ್ಲಿಕ್ ಮಾಡಿ.